Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಪೊಂಗಲ್ ಪ್ರೀಮಿಕ್ಸ್. ಪ್ರೀಮಿಕ್ಸ್ ಒಂದಿದ್ರೆ ಯಾವ ಟೈಮಲ್ಲಿ ಬೇಕಾದರೂ ದಿಢೀರಾಗಿ ಪೊಂಗಲ್ ಮಾಡ್ಕೋಬೋದು. ಪೊಂಗಲ್ ಪ್ರೀಮಿಕ್ಸ್ ಮಾಡೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ರಾ ರೈಸ್ ತೊಗೊಂಡಿದ್ದೀನಿ. ನಾವು ಪ್ರತಿದಿನ ಊಟಕ್ಕೆ ಬಳಸೋವಂಥ ಅಕ್ಕಿ ತೊಗೋಬೋದು, ಅಥವಾ ಸ್ವಲ್ಪ ನಾವು ಇನ್ನು ದೋಸೆಗೆಲ್ಲ ಬಳಸುವಂಥ ಅಕ್ಕಿ ಏನಿರುತ್ತೆ ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಅಕ್ಕಿ ಫಸ್ಟು ಚೆನ್ನಾಗಿ ತೊಳೆದು ಬಿಡೋಣ. ತೊಳೆದಿರೋಂಥ ಅಕ್ಕಿ ನೀರನ್ನು ವೇಸ್ಟ್ ಮಾಡದೆ ಗಿಡಗಳಿಗೆ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಂತರ ಇದನ್ನು ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಒಣಗಿಸ್ಕೋಬೇಕು. ತೊಳೆದಿರೋಂಥ ಅಕ್ಕಿನಲ್ಲಿ ಇರೋವಂಥ ತೇವಾಂಶ ಹೋಗೋವರೆಗೂ ಎರಡರಿಂದ ಮೂರು ಗಂಟೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದ್ರಿಂದ ತೇವಾಂಶ ಹೋಗುತ್ತೆ. ಮತ್ತು ನಾವು ಇದನ್ನು ಸ್ಟೋರ್ ಮಾಡೋದ್ರಿಂದ ಎಷ್ಟು ದಿನ ಇಟ್ಟರೂ ಇದು ಹಾಳಾಗಲ್ಲ. ಇದೇ ರೀತಿ ಹೆಸರುಬೇಳೆ ಕೂಡ. ಪೊಂಗಲ್ ಅಂತಂದರೆ ಅಕ್ಕಿ ಮತ್ತು ಹೆಸರುಬೇಳೆ ಎರಡೂ ಕೂಡ ಸೇರಿಸಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಅಕ್ಕಿ ಜೊತೆಗೆ ಹೆಸರುಬೇಳೆನೂ ಚೆನ್ನಾಗಿ ತೊಳೆದು ಒಣಗಿ ಹಾಕಿದ್ದೀನಿ. ಇದೊಂದು ಎರಡರಿಂದ ಮೂರು ಗಂಟೆ ಚೆನ್ನಾಗಿ ಒಣಗಿದ ನಂತರ ಇದರಲ್ಲೆಲ್ಲ ತೇವಾಂಶ ಹೋಗಿದೆ ಅಂತ ಗೊತ್ತಾದ ಮೇಲೆ ನಾವು ಪೊಂಗಲ್ ಪ್ರೀಮಿಕ್ಸ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೊಳ್ಳೋಣ. ಸುಮಾರು ಮೂರ್ನಾಲ್ಕು ಗಂಟೆ ಬಿಸಿಲಲ್ಲಿ ಒಣಗಿಸಿದ ನಂತರ ನಾನು ಇದನ್ನು ತೊಗೊಂಬಂದಿದ್ದೀನಿ. ಅಕ್ಕಿನೂ ಒಣಗಿದೆ, ಹೆಸರುಬೇಳೆನೂ ಸ್ವಲ್ಪ ಚೆನ್ನಾಗಿ ಒಣಗಿದೆ. ಇನ್ನೂ ಸ್ವಲ್ಪ ತೇವಾಂಶ ನಮಗಿದೆ ಅಂತ ಅನಿಸಿದ್ರೆ ಮೊದಲು ಇದನ್ನು ಒಂದು ಸ್ವಲ್ಪ ಹೊತ್ತು ಬಾಂಡಿನಲ್ಲಿ ಹುರ್ಕೊಂಬೇಡ. ಸುಮಾರು ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಯಾವುದೇ ಕಪ್ ಅಳ್ತಾ ನೀವು ಇಟ್ಕೋಬೋದು. ಅರ್ಧ ಕಪ್ ಹೆಸರುಬೇಳೆಗೆ ಒಂದು ಕಪ್ಪಷ್ಟು ಅಕ್ಕಿ, ಇದೆರಡನ್ನೂ ಸೇರಿಸ್ಕೊಂಡು ಫಸ್ಟ್ ಇದನ್ನು ಬಿಸಿ ಮಾಡ್ಕೋಬೇಕು. ಈ ರೀತಿ ಬಾಂಡಿನಲ್ಲಿ ಬಿಸಿ ಮಾಡೋದ್ರಿಂದ ಮಾಯಿಶ್ಚರ್ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ, ಹಾಗೆ ಈ ಹಸಿ ವಾಸನೆನೂ ಹೋಗುತ್ತೆ. ಇದು ಕಲರ್ ಚೇಂಜ್ ಆಗಬಾರ್ದು, ಮುಟ್ಟಿದ್ರೆ ಬಿಸಿ ಆಗಬೇಕು, ಅಷ್ಟಾದರೆ ಸಾಕು. ಸಣ್ಣ ಊರಿನಲ್ಲಿ ಇದನ್ನು ಹುರ್ಕೋತಾ ಇದ್ದೀನಿ. ಪೂರ್ತಿಯಾಗಿದ್ದು ಗರಿ ಗರಿ ಆಗುತ್ತೆ. ಆ ನಂತರ ನಾವು ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳೋಣ. ಇದೇ ರೀತಿ ಅಕ್ಕಿನೂ ಕೂಡ ಹುರ್ಕೋಬೇಕು. ಸೊ ಅರ್ಧ ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೆ, ಅದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಉಪಯೋಗಿಸ್ಕೊಂಡಿದ್ದೀನಿ. ಅಕ್ಕಿನೂ ಕೂಡ ಮುಟ್ಟೋಷ್ಟು ಬಿಸಿ ಆಗುವಷ್ಟು ಹುರ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಹುರಿಬಾರ್ದು. ಹುರಿದಿಟ್ಕೊಂಡಿರುವಂಥ ಹೆಸರುಬೇಳೆ ಜೊತೆ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಈ ರೀತಿ ಅಕ್ಕಿ, ಬೇಳೆ, ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಪ್ರೀಮಿಕ್ಸ್ನ ಉಪಯೋಗಿಸ್ಕೊಂಡು ಬರೀ ನೀರೊಂದು ಮಿಕ್ಸ್ ಮಾಡಿಕೊಂಡು ಬೇಕಂದಾಗ ನೀವು ದಿಢೀರಾಗಿ ಪೊಂಗಲ್ ಮಾಡ್ಕೋಬೋದು. ಇದನ್ನು ಸ್ಟೋರ್ ಮಾಡಿ ಉಪಯೋಗಿಸ್ಕೊಳ್ಳೋದ್ರಿಂದ ನಾವಿಲ್ಲಿ ಎಣ್ಣೆ ಬದಲಾಗಿ ತುಪ್ಪನೇ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಎಣ್ಣೆ ಹಾಕಿದ್ರೆ ಸ್ಮೆಲ್ ಬರೋದಕ್ಕೆ ಅವಕಾಶ ಇರುತ್ತೆ ಕೆಲವು ದಿನ ಆದ ನಂತರ. ತುಪ್ಪ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಮೆಲ್ ಬರಲ್ಲ. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಬಿಸಿ ಮಾಡಿಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಗ್ರೇಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿ, ಸಣ್ಣ ಕಟ್ ಮಾಡಿರುವಂಥ ಮೆಣಸಿನ್ಕಾಯಿ ಹಾಗೆ ಗೋಡಂಬಿ ಇದಿಷ್ಟನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಸಣ್ಣ ಊರಿನಲ್ಲೇ ಮಾರ್ ಮಾಡ್ಕೊಳ್ಳೋದ್ರಿಂದ ಕರಿಬೇವು, ಶುಂಠಿ, ಮೆಣಸಿನ್ಕಾಯಿ ಇದೆಲ್ಲ ಚೆನ್ನಾಗಿ ಗರಿ ಗರಿಯಾಗುತ್ತೆ. ಹಾಗೆ ಅದು ಚೆನ್ನಾಗಿ ಅದರಲ್ಲಿರುವಂಥ ತೇವಾಂಶ ಹೋಗೋವರೆಗೂ ಈ ಥರ ತುಪ್ಪದಲ್ಲಿ ಬಾಡಿಸ್ಕೋಬೇಕು. ಸೊ ನಾವು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಷ್ಟು ನಾವು ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ನೀವು ಇದನ್ನು ಸ್ಟೂಡೆಂಟ್ಸ್ಗೆ, ಅಬ್ರಾಡ್ಗೆ ಹೋಗುವಂಥ ಸ್ಟೂಡೆಂಟ್ಸ್ಗೆ ಇರ್ಬೋದು, ವಯಸ್ಸಾಗಿರುವಂಥ ತಂದೆ ತಾಯಿಗೂ ಕೂಡ ಇದನ್ನು ಮಾಡಿ ಕೊಡೋದ್ರಿಂದ ಬೇಕಾದಾಗ ಅವರು ದಿಢೀರಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡ ನಂತರ ನಾನು ಇದಕ್ಕೆ ಸ್ವಲ್ಪ ಕಾಳುಮೆಣ್ಸಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಖಾರಕ್ಕೆ ಇಲ್ಲಿ ಕಾಳುಮೆಣಸು ಇರುತ್ತೆ, ಮೆಣಸಿನ್ಕಾಯಿ ಇರುತ್ತೆ. ಸೊ ಆನಂತರ ನಾವು ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಅಕ್ಕಿ ಬೇಳೆನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಲಾಸ್ಟಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸುಮಾರು ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆನಂತರ ಕಾಲು ಸ್ಪೂನಷ್ಟು ಇಂಗಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡುವಂಥ ಟೈಮಲ್ಲಿ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಮತ್ತು ಅಕ್ಕಿ ಬೇಳೆ ಹಾಕಿದ್ಮೇಲೆ ಸ್ಟವ್ ಆನ್ ಮಾಡೋದೇನು ಬೇಡ. ಸೊ ಇದೆಲ್ಲ ಮಿಕ್ಸ್ ಮಾಡಿ ಬಿಸಿ ಕಮ್ಮಿ ಆದಮೇಲೆ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು, ಅಥವಾ ಒಂದು ಸೀಲ್ಡ್ ಕವರೆಲ್ಲ ಹಾಕಿ ನೀವು ಕಳಿಸ್ಕೊಟ್ರೆ ಫ್ರಿಡ್ಜಲ್ಲಿ ಇಟ್ಕೊಂಡು ಸುಮಾರು ಮೂರರಿಂದ ನಾಲ್ಕು ತಿಂಗಳವರೆಗೂ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಪೊಂಗಲ್ ಮಾಡುವಂಥ ಟೈಮಲ್ಲಿ ಒಂದು ಕಪ್ಪಷ್ಟು ಪ್ರೀಮಿಕ್ಸ್ ಪೊಂಗಲ್ ಪ್ರೀಮಿಕ್ಸ್ಗೆ ಮೂರುವರೆ ಕಪ್ಪಷ್ಟು ನೀರು ಹಾಕೋಬೇಕು. ನಂತರ ಎರಡು ಅಥವಾ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಪೊಂಗಲ್ ರೆಡಿ ಆಗುತ್ತೆ. ಇಲ್ಲಿ ನಾವು ಬೇರೆ ಏನೂ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನಿಮ್ಗೆ ಏನಾದ್ರು ಬೇಕು ಅಂದರೆ ಹಸಿ ಬಟಾಣಿ ಹಾಕ್ಕೋಬೋದು, ಅಥವಾ ಅವರೆಕಾಳನ್ನು ಕೂಡ ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕೆ ಮುಂಚೆ ಹಾಕ್ಕೋಬೋದು. ಇದಕ್ಕೆ ಬೆಸ್ಟ್ ಒಂದು ಚಟ್ನಿ ಅಂತಂದರೆ ಕಾಯಿ ಚಟ್ನಿ. ಕಾಯಿ ಇದೆ, ಹುರಿಗಡಲೆ, ಮೆಣಸಿನ್ಕಾಯಿ, ಶುಂಠಿ, ಕರಿಬೇವು ಹಾಗೆ ಉಪ್ಪು ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಪೊಂಗಲ್ಗೆ ಒಂದು ರುಚಿಯಾಗಿರುವಂಥ ಚಟ್ನಿ ಕೂಡ ರೆಡಿ ಆಗುತ್ತೆ. ಪೊಂಗಲ್ ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ಬರೀ ನೀರೊಂದನ್ನು ಹಾಕಿ ಮಿಕ್ಸ್ ಮಾಡಿ ಕೂಗಿಸ್ಕೊಳ್ಳೋದ್ರಿಂದ ದಿಢೀರಾಗಿ ನಿಮಗೆ ಬೇಕಂದಾಗ ಇನ್ಸ್ಟೆಂಟಾಗಿ ಪೊಂಗಲ್ ರೆಡಿ ಆಗುತ್ತೆ. ಪೊಂಗಲ್ ಪ್ರೀಮಿಕ್ಸ್ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೇಕಂದಾಗ ನೀವು ಇದನ್ನು ಮಾಡ್ಕೋಬೋದು. ಸರ್ವಿಂಗ್ ಟೈಮಲ್ಲಿ ಬಿಸಿ ಬಿಸಿ ಆಗಿರುವಂಥ ಪೊಂಗಲ್ಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಜೊತೆಗೂ ನೀವು ಇದನ್ನು ಸರ್ವ್ ಮಾಡ್ಬೋದು. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ನಾನಿದನ್ನು ಅಬ್ರಾಡ್ಗೆ ಹೋಗ್ತಿರೋಂಥ ಒಬ್ಬರ ಸ್ಟೂಡೆಂಟ್ಗೆ ಮಾಡಿ ಕಳಿಸ್ಕೊಡ್ತಾ ಇದ್ದೆ. ಅದನ್ನು ಇವತ್ತು ನಿಮ್ಮ ಜೊತೆಗೆ ವೀಡಿಯೋ ಶೂಟ್ ಮಾಡಿ ಹಂಚ್ಕೊಂಡಿದ್ದೀನಿ. ಟೈಮ್ ಸೇವ್ ಆಗೋ ರೀತಿಯಲ್ಲಿ ವರ್ಕಿಂಗ್ ವಿಮೆನ್ಗಾಗಲಿ, ನ್ಯೂ ಮದರ್ಸ್ಗಾಗಲಿ, ವಯಸ್ಸಾದವ್ರಿಗಾಗಲಿ, ಸ್ಟೂಡೆಂಟ್ಸ್ಗಾಗಲಿ ತುಂಬ ಯೂಸ್ ಆಗುತ್ತೆ ಅಂತ ನಿಮ್ಗೇನಾರು ಅನಿಸಿದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ.